Hey guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಮ್ಮ ತೀರ್ಥಹಳ್ಳಿನಲ್ಲಿ ಮಾರಿ ಜಾತ್ರೆ ಇವತ್ತು, ಮಾರಿಕಾಂಬ ಜಾತ್ರೆ. ಸೊ ಅದಕ್ಕೋಸ್ಕರ ನಾವಿವಾಗ ಟೆಂಪಲ್ಗೆ ಹೋಗಿ ಹಣ್ಕಾಯಿ ಎಲ್ಲ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿಬಿಟ್ಟು ಹೊರಟಿದ್ದೀವಿ. ಫುಲ್ ಲೈಟ್ ಶೇಡ್ ಹೊಡಿತಾ ಇದೆ ಈ ಕಡೆ. ಸೊ ನಾನು ಮಾಮೂಲಿ ಒಂದು ಟಾಪ್ ಆ್ಯಂಡ್ ಸಿಗರೇಟ್ ಪ್ಯಾಂಟ್. ನೋಡಿ, ನಮ್ಮಮ್ಮ ಈ ಥರ ರೆಡಿಯಾಗಿದೆ. ತೋರಿಸಿ ಅಮ್ಮ.
ಲೂಸ್ ಕನೆಕ್ಷನ್ ರೀ, ಸ್ವಿಚ್ ಆಫ್ ಮಾಡಿ.
ಏ ಅಮ್ಮ, ನೆಟ್ಟಿಗೆ ನಿಂತ್ಕೋ.
Just common sense.
ಯಾ, ಇವಾಗ ಹೋಗ್ಬಿಟ್ಟು ಹಣ್ಕಾಯಿ ಮಾಡಿಸ್ಕೊಂಡು ಬರೋಣ. ಆ್ಯಂಡ್ ನಾನು ನಿಮಗೆ ತೋರಿಸ್ತೀನಿ ಅಲ್ಲಿ ಮಾರಿಗೊಂಬೆನ ಹೇಗೆ ನಿಲ್ಲಿಸಿದ್ದಾರೆ ಅಂತೆಲ್ಲ. ತುಂಬಾ ಚೆನ್ನಾಗಿರತ್ತೆ. ಆ್ಯಕ್ಚುಲಿ ಮಧ್ಯಾಹ್ನ ತುಂಬ ಚೆನ್ನಾಗಿರತ್ತೆ, ಮಾರಿಗೊಂಬೆನ ಹೊರಡಿಸ್ತಾರೆ. ಸೊ ಆ ಟೈಮ್ನಲ್ಲಿ ತುಂಬ ಚೆನ್ನಾಗಿರತ್ತೆ. ಬಟ್ ನಮಗೆ ಅವಾಗ ಹೋಗೋದಕ್ಕಾಗಲ್ಲ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ. Let's go. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. Yeah, let's go. ಇದು thirthahalliಯ ಮಾರಿಕಾಂಬಾ ದೇವಸ್ಥಾನದ ಎದುರುಗಡೆ ನಡೆಯುವಂತಹ ಮಾರಿಕಾಂಬಾ ಜಾತ್ರೆ. ಸೊ ಮಾರಿಕಾಂಬಾ ದೇವಸ್ಥಾನದ ವತಿಯಿಂದನೇ ಇದನ್ನು ಮಾಡೋದು. ಸೊ ಇದು ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಲೈಕ್ ನಿಮಗೆ ಆ ಸ್ಟೋರಿ ಗೊತ್ತಿರ್ಬೋದು. ನಾನು ಇವಾಗ ಸ್ಟೋರಿ ಇನ್ ಡಿಸ್ಕ್ರಿಪ್ಟಿವ್ ಆಗಿ ಹೇಳ್ತಾ ಹೋಗಲ್ಲ. ಜಸ್ಟ್ ಆ ಮಾರಿಕಾಂಬೆ ಅವಳ ಗಂಡನ ಪ್ರಾಣವನ್ನು ತೆಗೆಯೋದು. ಸೊ ಅವರೇನೋ ಮದುವೆನಲ್ಲಿ ಏನೋ ಮೋಸ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಅವಳು ಮಾರಿ ಅವತಾರ ತಾಳ್ಬಿಟ್ಟು ಗಂಡನ ಪ್ರಾಣವನ್ನು ತೆಗೆಯೋದು. ಸೊ ಅದಕ್ಕೋಸ್ಕರ ಕೋಣ ಅಥವಾ ಕುರಿನ ಕಡಿತಾರೆ ಇದಕ್ಕೆ. ತುಂಬಾ ಒಳ್ಳೆಯದಂತೆ. ಇದನ್ನು 2 ವರ್ಷಕ್ಕೊಂದ್ಸತಿ ಇಲ್ಲಿ ಮಾಡ್ತಾರೆ. ಸೊ ಇದನ್ನು ಮಾಡಲಿಲ್ಲ ಅಂತ ಹೇಳಿದ್ರೆ ಊರಿಗೆ ಏನಾದರೂ ಕೇಡಾಗುತ್ತೆ ಅಂತ ಹೇಳಿ ಇದು ಮಾಡ್ತಾರೆ. ಒಂದು ವಾರದ ಹಿಂದೆನೇ ಮಾರಿ ಸಾರಿರ್ತಾರೆ. ಸೊ ಒಂದು ವಾರ ಕಂಟಿನ್ಯೂಸ್ ಆಗಿ ಒಂದು ವಾರ ಫುಲ್ಲು ಮಧ್ಯಾಹ್ನ ಊಟ ಇರತ್ತೆ ದೇವಸ್ಥಾನದ ವತಿಯಿಂದ. ಹಾಗೂ ಹೊರೆಗಾಣಿಗೆಗೆ ಅಂತ ಹೇಳಿ ಬರ್ತಾರೆ. ಸೊ ಆವಾಗ ನಾವೆಲ್ಲರೂ ಸಹ ಕೊಟ್ಟಿರ್ತೀವಿ, ಊರಿನವರೆಲ್ಲರೂ ಸಹ ಕೊಟ್ಟಿರ್ತೀವಿ. ತುಂಬ ಚೆನ್ನಾಗಿರುತ್ತೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿರುತ್ತೆ. ನಾನು ಹಣ್ಕಾಯಿನ ಕೈ ಬಿಟ್ಬಿಟ್ಟೆ. ಸೊ ಅದು ಕೆಳಗೆ ಬಿತ್ತು. ನಮ್ಮಮ್ಮ ಅದಕ್ಕೆ ಉಗಿತಾ ಇದ್ರು ಚೆನ್ನಾಗಿ, ಕೈ ಬಿಟ್ಟಿದ್ದೀನಿ ಅಂತ ಹೇಳಿ. ಅಲ್ಲೇ ಮಾರಿಕಾಂಬ ದೇವಸ್ಥಾನ ಇದೆ. ಆ ದೇವಸ್ಥಾನದ ಒಳಗೆ ಇವಾಗ ನಾವು ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಕಂಪ್ಲೀಟ್ ದೇವಿ ಮುಖವಾಡನೆ ಬಂಗಾರದಿಂದ ಮಾಡಿರ್ತಾರೆ, ವಜ್ರ ವೈಡೂರ್ಯ ಎಲ್ಲ ಹಾಕಿರ್ತಾರೆ. ನೋಡಿದ್ರೆ ಹಂಗೆ ದೇವಿ ಎದ್ದು ಬರ್ತಾಳೆ ಅನ್ನೋ ಥರ ಅಷ್ಟು ಚೆನ್ನಾಗಿ ಕಾಣ್ತಾ ಇರುತ್ತೆ. ಆ್ಯಂಡ್ ಅಲಂಕಾರ ಸಹ, ಹೂವಿನ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಅದ್ರ ಜೊತೆಗೆ ಇನ್ನೊಂದು ಏನು ಅಂತ ಹೇಳಿದರೆ, ಈ ದೇವಿಗೆ ಪ್ರತಿದಿನ ಬೆಳ್ಳಿ ಮುಖವಾಡನ ಹಾಕಿರ್ತಾರೆ. ಉಳಿದಿರೋ ಎಲ್ಲ ಹಬ್ಬಗಳು, ವಿಶೇಷ ದಿನಗಳಲ್ಲಿ ಈ ಬಂಗಾರದ ಮುಖವಾಡವನ್ನು ಹಾಕ್ತಾರೆ. ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ನಮ್ಮ ತೀರ್ಥಹಳ್ಳಿಯ ಗ್ರಾಮ ದೇವತೆನೇ ಮಾರಿಕಾಂಬೆ. ಸೊ ನಮಗೆ ಈ ಥರ ಚೆನ್ನಾಗಿ ಅನ್ಸತ್ತೆ. ಯಾವಾಗಾದರೂ 2 ವರ್ಷಕ್ಕೆ ಒಂದ್ಸತಿ ಬರೋದಲ್ವ, ಸೊ ಈ ಥರ ದೇವಸ್ಥಾನಕ್ಕೆ ಬರೋದು ಈ ಥರ ಎಲ್ಲ ಚೆನ್ನಾಗಿ ಅನ್ಸತ್ತೆ. ಹೊರಗಡೆ ಮಾತಂಗಿ ಗುಡಿ ಅಂತ ಹೇಳಿ ಚಿಕ್ಕಕ್ಕಿದೆ ದೇವಸ್ಥಾನದ ಹೊರಗಡೆ. ಸೊ ಅಲ್ಲಿ ಈ ಮಾತಂಗಿಯ ಗುಡಿ ಇರೋದು. ಆ ಮಾತಂಗಿಯ ಕಲ್ಲು ಅಲ್ಲಿ ನಿಲ್ಲಿಸಿದ್ದಾರೆ. ಅಲ್ಲಿ ನಿಮಗೆ ಎದುರುಗಡೆ ಕಾಣ್ತಾ ಇದೆ ನೋಡಿ, ಗ್ರೀನ್ ಕಲರ್ ಬಟ್ಟೆನಲ್ಲಿ ಸುತ್ತಿ ಇಟ್ಟಿದ್ದಾರೆ.
ಈ ಕಡೆ ಬಾ. ಅದೇ ಬಲಿ
ಸೊ ಅದು ಏನು ಅಂತ ಹೇಳಿದ್ರೆ, ಕುರಿಯನ್ನ ಬೆಳಿಗ್ಗೆ ಮುಂಚೆ ಅವರು ಕಡ್ದಿರ್ತಾರೆ. ಆ ಕುರಿಯ ತಲೆಯನ್ನ ಅಲ್ಲಿಟ್ಟು ಅದ್ರ ಮೇಲ್ಗಡೆ ಒಂದು ಹಣತೆ ದೀಪವನ್ನ ಹಚ್ಚಿರ್ತಾರೆ. ಅಲ್ಲಿಂದ ನಾವು ಡೈರೆಕ್ಟಾಗಿ jewellery ಶಾಪಿಗೆ ಹೋದ್ವಿ. ಸೊ jewellery ಶಾಪಲ್ಲಿ ನಾನು ಇದೊಂದು ಚೈನ್ ನೋಡಿದೆ, ಬಟ್ ತೊಗೊಂಡಿಲ್ಲ. ಹೇಗೆ ಕಾಣುತ್ತೆ ಅಂತ ಹೇಳಿ ನಾನು ಹಾಕ್ಕೊಂಡು ನೋಡ್ತಾ ಇದ್ದೆ. ಹಾಗೆ ನಮ್ಮ ದೊಡ್ಡಮ್ಮ ಬಂದಿದ್ರು, ಅವ್ರಿಗೋಸ್ಕರನೇ ನಾವು jewellery ಶಾಪಿಗೆ ಹೋಗಿದ್ದು. ಸೊ ಅವ್ರನ್ನ ಕರ್ಕೊಂಡು ಹಾಗೆ ಮನೆಗೆ ಮಟನ್ ತೊಗೊಂಡು ಬಂದ್ವಿ. ಮಟನ್ ಸಾರು ಮಾಡಿ ಊಟ ಮಾಡಿದ್ವಿ. ಅದೇ ಇವತ್ತಿನ ವ್ಲಾಗ್.
ಫುಲ್ಲು ಸುಸ್ತಾಯ್ತು ಬಿಸಿಲಲ್ಲಿ. ಅಬ್ಬಾ, ಇನ್ನೇನಾದ್ರೂ ನಾವಲ್ಲಿ ದೇವಸ್ಥಾನದಲ್ಲಿ ಕ್ಯೂ ನಿಂತಿದ್ರೆ ಮುಗೀತಿತ್ತು ಕತೆ.
ಬರ್ತಾರೆ, ಊಟ ಮಾಡ್ತಾರೆ, ಹೋಗ್ತಾರೆ, ಊಟ ಮಾಡ್ತಾರೆ, ಹೋಗ್ತಾರೆ. ಆದ್ರೆ ಮೊನ್ನೆ ಇವತ್ತು ಜನ ಕಡಿಮೆ, ಯಾಕೆಂದ್ರೆ ಊಟಕ್ಕೆ ನಿಲ್ಲಲ್ಲ ಇವತ್ತು. ಮನೇಲಿ ಚಿಕನ್ನು ಮಟನ್ನು ಇರ್ತದಲ್ಲ.
ಈಗ ದೇವಸ್ಥಾನಕ್ಕೆ ಹೋಗಿ ಬಂದಾಯ್ತು. ಸೊ ಈ ವ್ಲಾಗನ್ನು ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. Thank you for watching. Bye.